ಒಬ್ಬ ಡೆಪ್ಯೂಟಿ ಸಿಎಂ ಆಗಿರ್ಬೋದು ಅಥವಾ ಒಬ್ಬ lakshmihebbalkar ಆಗಿರ್ಬೋದು, dineshgundurao ಆಗಿರ್ಬೋದು, ಒಬ್ಬ ಹೋಮ್ ಮಿನಿಸ್ಟರ್ ಆಗಿರ್ಬೋದು, ಪರಮೇಶ್ವರ್ ಆಗಿರ್ಬೋದು, ಎಸ್ ಐ ಟಿ ತನಿಖಾ ವರದಿಯನ್ನ ಸಬ್ಮಿಟ್ ಮಾಡಕ್ಕೆ ಸ್ವೀಕಾರ ಮಾಡಲೇ ಇಲ್ಲ. ಆದರೆ ಅದಕ್ಕೆ ಮುಂಚೆನೆ ಟಿಪ್ಪಣಿಗಳನ್ನ, ನೆಗೆಟಿವ್ ಮಾತುಗಳನ್ನ ಇವರೇ ಸೃಷ್ಟಿ ಮಾಡಿದ ಎಸ್ ಐ ಟಿ ಬಗ್ಗೆ. ಪ್ರಜ್ವಲ್ ಕೇಸಲ್ಲಿ ಅಂದ್ರೆ ನೀವು ಸೆಲೆಕ್ಟೆಡ್ ಕೇಸುಗಳನ್ನ ತಗೊಂಡು ನಿಮ್ಮ ರಾಜಕೀಯ ತೀಟೆಗಳನ್ನ ತೀರ್ಸ್ಕೊಳಕ್ಕೋಸ್ಕರ ಕನ್ವಿಕ್ಷನ್ಗಳನ್ನು ಮಾಡಿಸ್ತೀರಾ? ನೇರವಾಗಿ ಹೇಳ್ಬಿಡಿ, ರಾಜ್ಯ ಸರ್ಕಾರ ನಮ್ಮ ಕೆಪಾಸಿಟಿ ಇಲ್ಲ, ನಮ್ಮ ಮೇಲೆ ಒತ್ತಡ ಜಾಸ್ತಿ ಇದೆ, ನಾವು ತನಿಖೆ ಮಾಡಲ್ಲ. ಸಂವಿಧಾನದ ಮೇಲೆ ಮೇಲ್ಗಡೆ ಈ ಧರ್ಮಸ್ಥಳದ ಕೊಲೆಗಾರರು ಬರ್ತಾರೆ, ಸಂವಿಧಾನದ ಕೆಳಗಡೆ ಬರಲ್ಲ ಅಂತಂದ್ರೆ ನಾವ್ ಯಾರು ಕೇಳೋದೇ ಇಲ್ಲ. ಫ್ರೆಶ್ ಕಂಪ್ಲೇಂಟ್ಸ್ ಐದರಿಂದ ಆರಿದೆ ಅಂತೆ, ಹೊಸ ಫ್ರೆಶ್ ಕಂಪ್ಲೇಂಟ್ಸ್ ಇನ್ಕ್ಲೂಡಿಂಗ್ ನಮ್ದು ಒಂದು. ಆ ಕಂಪ್ಲೇಂಟ್ ಕತೆ ಏನಾಗಬೇಕು? ಅನನ್ಯ ಭಟ್ ಅವರ ವಿಚಾರ ಏನಾಗಬೇಕು? ಕಾಂಗ್ರೆಸ್ ಬಿಜೆಪಿ ನಿಮ್ಮಿಬ್ಬರಿಗೂ ಬುದ್ಧಿ ಕಲ್ಸೇ ಕಲಿಸ್ತಾರೆ. ಒಂದು ಮಟ್ಟದಲ್ಲಿ ಧರ್ಮಸ್ಥಳದ ವಿಚಾರದಲ್ಲಿ ಕೊಲೆಗಾರರು ಅಥವಾ ಕೊಲೆ ಮಾಡಿರುವಂತ ಆರೋಪಿಗಳು ಎಲ್ಲ ರಣತಂತ್ರಗಾರಿಕೆಯನ್ನ ಬಳಸಿ ಕೊನೆಗೆ ಯಾವುದೂ ವರ್ಕೌಟ್ ಆಗದಿದ್ದಾಗ, ಜನಾಕ್ರೋಶ ಜಾಸ್ತಿ ಆದಾಗ ಬಿಜೆಪಿಯ ವಿಜೇಂದ್ರ ಮತ್ತೆ ಒಂದಷ್ಟು ಎಂ ಎಲ್ ಎಗಳನ್ನ ಧರ್ಮಸ್ಥಳದ ಯಾತ್ರೆಗೆ ಕಳಿಸಿ ಕಾಂಗ್ರೆಸ್ ಸರ್ಕಾರದ ಮೇಲೆ ಒತ್ತಡವನ್ನ ಹೇರಿ, ನಮಗಿರೋ ಮಾಹಿತಿ ಪ್ರಕಾರ ಎಸ್ ಐ ಟಿ ಸದ್ಯಕ್ಕೆ ಯಾವ ತನಿಖೆನೂ ಮಾಡ್ತಾ ಇಲ್ಲ, ಜಸ್ಟ್ ಸುಮ್ಮನಾಗಿದ್ದಾರೆ ಅನ್ನುವ ವರದಿ ಇದೆ. ಜೊತೆನಲ್ಲಿ ಆಘಾತಕಾರಿ ಅಂದ್ರೆ ಎಸ್ ಐ ಟಿಯ ರಿಪೋರ್ಟ್ ಅನ್ನ ಸ್ವೀಕಾರ ಮಾಡಿದಂತ ಸರ್ಕಾರ ಸೆಷನ್ ಅಲ್ಲಿ ಇಡಬಹುದು, ಜನರ ಮುಂದೆ ಇಡಬಹುದು, ಮಾಧ್ಯಮದ ಮುಂದೆ ಇಡಬಹುದು. ಎಸ್ ಐ ಟಿಯ ಯಾವುದೇ ವರದಿ ಬರುವ ಮುನ್ನ ಒಬ್ಬ dineshgundurao ಇದು ಕಮ್ಯುನಿಸ್ಟ್ ಅವರು ಇರ್ಬೋದು ಅಂತ ಹೇಳಿಕೆ ಕೊಡೋದು, dkshivakumar ಅವರು ಖಾಲಿ ಡಬ್ಬ ಅನ್ನೋದು, lakshmihebbalkar ಒಂದಷ್ಟು ರಿಪೋರ್ಟ್ಸ್ ಇದೆ, ಅದು ಒಂದು ಷಡ್ಯಂತ್ರದ ಭಾಗ ಅಂತ dkshivakumar ಗೊತ್ತಿದೆ ಅಂತ ಆಕೆ ಸ್ಟೇಟ್ಮೆಂಟ್ ಕೊಡೋದು, ಇದೆಲ್ಲ ನೋಡಿದ್ರೆ ಒಬ್ಬ ಡೆಪ್ಯೂಟಿ ಸಿಎಂ ಆಗಿರ್ಬೋದು ಅಥವಾ ಒಬ್ಬ lakshmihebbalkar ಆಗಿರ್ಬೋದು, dineshgundurao ಆಗಿರ್ಬೋದು, ಒಬ್ಬ ಹೋಮ್ ಮಿನಿಸ್ಟರ್ ಆಗಿರ್ಬೋದು, ಪರಮೇಶ್ವರ್ ಆಗಿರ್ಬೋದು, ಎಸ್ ಐ ಟಿ ತನಿಖಾ ವರದಿಯನ್ನ ಸಬ್ಮಿಟ್ ಮಾಡಕ್ಕೆ ಸ್ವೀಕಾರ ಮಾಡಲೇ ಇಲ್ಲ. ಆದರೆ ಅದಕ್ಕೆ ಮುಂಚೆನೆ ಟಿಪ್ಪಣಿಗಳನ್ನ, ನೆಗೆಟಿವ್ ಮಾತುಗಳನ್ನ ಇವರೇ ಸೃಷ್ಟಿ ಮಾಡಿದ ಎಸ್ ಐ ಟಿ ಬಗ್ಗೆ. ಕಸ್ತೂರ್ಬಾ ಹಾಸ್ಪಿಟಲ್ ಅಲ್ಲಿ ಒಂಬತ್ತಕ್ಕೂ ಹೆಚ್ಚು ಪಳೆಯುಳಿಕೆಗಳು ಅಲ್ಲಿ ಸ್ಟಾಕ್ ಆಗಿದೆ. ಇಂಟ್ರೀಮ್ ರಿಪೋರ್ಟ್ ಅನ್ನ ಎಸ್ ಐ ಟಿ ಅವರು ಕೊಟ್ಟೇ ಇಲ್ಲ, ಇವತ್ತು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾವ ಮಟ್ಟದ ಕೊಲೆಗಾರರು ಯಾವ ಮಟ್ಟದ ಪ್ರೆಷರ್ನ ಬಿಲ್ಡಪ್ ಮಾಡಿದ್ದಾರೆ ಅಂತಂದ್ರೆ, ಬಿಜೆಪಿ ಒಂದು ರೌಂಡು ಧರಣಿಗೆ ಹೋಗಿದ ತಕ್ಷಣ ಎಲ್ಲಿ ಇವರಿಗೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸಮಸ್ಯೆ ಆಗುತ್ತೆ ಅಂತೇಳಿ ಎಸ್ ಐ ಟಿ ತನಿಖೆಯನ್ನೇ ಅನ್ಅಫಿಷಿಯಲ್ ಆಗಿ ನಿಲ್ಲಿಸಿದ್ದಾರೆ ಅಂತ ವರದಿ ಇದೆ. ಇದು ಅಫಿಷಿಯಲ್ ಆಗಿ ಹೇಳಿಲ್ಲ, ಸುಮ್ಮನೆ ನಿಮ್ ಪಾಡ್ ನೀವಿರ್ರಿ, ನೋಡೋಣ, ಕಾದ್ ನೋಡೋಣ. ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಹಾಗಾದ್ರೆ ದೇಶದಲ್ಲಿ ದೊಡ್ಡ ದೊಡ್ಡ ಕೊಲೆಗಳನ್ನ ಮಾಡಿದಂತ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಕಾನೂನು ಕ್ರಮ ತಗೊಳಕ್ಕಾಗಲ್ಲ ಸರ್ಕಾರ, ಒಂದು ಪೊಲೀಸ್ ಇಲಾಖೆ, ಒಬ್ಬ ಹೋಮ್ ಮಿನಿಸ್ಟರ್, ಒಬ್ಬ ಡೆಪ್ಯೂಟಿ ಸಿಎಂ ಅಂತ. ಹಂಗಾರೆ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಕಾನೂನು ಇರೋದು ಬರೀ ಪ್ರಜ್ವಲ್ ಅಂತವ್ರ್ಗ? ಪ್ರಜ್ವಲ್ ಕೇಸಲ್ಲಿ ಯಾರು ಎಷ್ಟು ಇಂಟ್ರೆಸ್ಟ್ ತಗೊಂಡು ಒಂಬತ್ತು ತಿಂಗಳ ಕನ್ವಿಕ್ಷನ್ ಕೊಟ್ರು ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. ಪ್ರಜ್ವಲ್ ಕೇಸಲ್ಲಿ ಅಂದ್ರೆ ನೀವು ಸೆಲೆಕ್ಟೆಡ್ ಕೇಸುಗಳನ್ನ ತಗೊಂಡು ನಿಮ್ಮ ರಾಜಕೀಯ ತೀಟೆಗಳನ್ನ ತೀರ್ಸ್ಕೊಳಕ್ಕೋಸ್ಕರ ಕನ್ವಿಕ್ಷನ್ಗಳನ್ನು ಮಾಡಿಸ್ತೀರಾ, ಫಾಸ್ಟ್ ಕೋರ್ಟ್ಗಳನ್ನ ನಡೆಸ್ತೀರಾ ಅಂತ ಆಯ್ತು. Whether it is Prajwal case ಅಥವಾ ದರ್ಶನ್ ಕೇಸ್ ಆಗಿರ್ಬೋದು, ಎರಡೂ ಕೇಸಲ್ಲೂ ಅಷ್ಟೇನೆ. ದರ್ಶನ್ ಕೇಸಲ್ಲಿ ರಾಮನಗರ ಕೆಲಸ ಮಾಡಿದ್ರೆ, ಪ್ರಜ್ವಲ್ ಕೇಸಲ್ಲಿ ಕನಕಪುರ ಕೆಲಸ ಮಾಡಿದೆ ಅಂತ ಇಡೀ ರಾಜ್ಯಕ್ಕೆ ಗೊತ್ತಿರುವಂತ ಕೆಲಸ. ಅಂದ್ರೆ ನಿಮ್ಮ ನಿಮ್ಮ ತೀಟೆಗಳನ್ನ ತೀರ್ಸ್ಕೊಳಕ್ಕೆ ಗೌರ್ಮೆಂಟ್ ಮಿಷನರಿಗಳನ್ನ, ಅಸೆಂಬ್ಲಿಯನ್ನ, ಸರ್ಕಾರದ ಪವರ್ ಅನ್ನ, ಪೊಲೀಸನ್ನ, ಪ್ರಾಸಿಕ್ಯೂಷನ್ನ ದಿಕ್ಕು ತಪ್ಪಿಸ್ಲಿಕ್ಕೆ ಪ್ರಾಸಿಕ್ಯೂಟರ್ಗಳನ್ನ ಬಳಸ್ತಾ ಇದ್ದೀರಾ ಅನ್ನೋ ಒಂದು ನೇರವಾದಂತ ಪ್ರಶ್ನೆಯನ್ನ ರಾಜ್ಯ ಸರ್ಕಾರ ಕೇಳಲೇಬೇಕಾಗಿದೆ. ಪ್ರಜ್ವಲ್ ಕೇಸಲ್ಲಿ ಕಂಡಿದ್ದೇನೋ, ದರ್ಶನ್ ಕೇಸಲ್ಲಿ ಕಂಡಿದ್ದೇನೋ, ಮತ್ತೆ ಧರ್ಮಸ್ಥಳ ಕೇಸಲ್ಲಿ ಕಾಣಿದಿರೋದೇನೋ, ಅಥವಾ ಏನ್ ಮುಚ್ಚಕ್ಕೆ ಹೊರಟಿದ್ದೀರಾ? ನೇರವಾಗಿ ಹೇಳ್ಬಿಡಿ ರಾಜ್ಯ ಸರ್ಕಾರ, ನಮ್ಮ ಕೆಪಾಸಿಟಿ ಎಲ್ಲ, ನಮ್ಮ ಮೇಲೆ ಒತ್ತಡ ಜಾಸ್ತಿ ಇದೆ, ನಾವು ತನಿಖೆ ಮಾಡಲ್ಲ, ಸಂವಿಧಾನದ ಮೇಲೆ ಮೇಲ್ಗಡೆ ಈ ಧರ್ಮಸ್ಥಳದ ಕೊಲೆಗಾರರು ಬರ್ತಾರೆ, ಸಂವಿಧಾನದ ಕೆಳಗಡೆ ಬರಲ್ಲ ಅಂತಂದ್ರೆ ನಾವ್ ಯಾರು ಕೇಳೋದೇ ಇಲ್ಲ. ಯಾವ ಮಟ್ಟದ ಬಿಜೆಪಿ ಕಾಂಗ್ರೆಸ್ ಒಗ್ಗಟ್ಟಾಗಿ ರಕ್ಷಣೆ ಈ ಒಂದು ಧರ್ಮಸ್ಥಳದ ನಡೆದಿರುವ ಹತ್ಯಾಕಾಂಡಕ್ಕೆ ಬೆನ್ನಿಗೆ ಎಲುಬಾಗಿ ನಿಂತಿದ್ದಾರೆ ಅಂತಂದ್ರೆ ನಮ್ಗಳಿಗೆ ನಾಚಿಕೆ ಆಗತ್ತೆ. ಇಂಥ ಬಿಜೆಪಿ ಕಾಂಗ್ರೆಸ್ಗಳಿಗೆ ನಾವು ವೋಟ್ ಮಾಡಿ ಪವರ್ ಕೊಟ್ರ ಯಾವ ನಂಬಿಕೆ ಮೇಲೆ ನಾಳೆ ದಿವಸ ಬೇರೆ ಹೆಣ್ಮಕ್ಳನ್ನು ಇದೇ ರೀತಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಮುಚ್ಚಾಕ್ತಾರೆ. ಅದು ಅನನ್ಯ ಭಟ್ ಆಗಿರ್ಬೋದು. ಪೆಂಡಿಂಗ್ ಎಸ್ ಐ ಟಿ ಮುಂದೆ ಕಂಪ್ಲೇಂಟಿನ ಫ್ರೆಶ್ ಕಂಪ್ಲೇಂಟ್ಸ್ ಐದರಿಂದ ಆರಿದೆ ಅಂತೆ, ಹೊಸ ಫ್ರೆಶ್ ಕಂಪ್ಲೇಂಟ್ಸ್ ಇನ್ಕ್ಲೂಡಿಂಗ್ ನಮ್ದು ಒಂದು. ಆ ಕಂಪ್ಲೇಂಟ್ ಕತೆ ಏನಾಗಬೇಕು? ಅನನ್ಯ ಭಟ್ ಅವರ ವಿಚಾರ ಏನಾಗಬೇಕು? ನಾನೂರ ಎಪ್ಪತ್ನಾಲ್ಕು ಹೆಚ್ಚು ಜನ ಕಳೆದೋಗಿದಾರಲ್ಲ, ಅವ್ರೇನಾಗ್ಬೇಕು? ಅಲ್ಲಿ ಕಸ್ತೂರ್ಬಾ ಹಾಸ್ಪಿಟಲ್ ಅಲ್ಲಿ ಇಟ್ಟಿರುವಂತಹ ಶವಗಳನ್ನ ಏನ್ ಮಾಡ್ತೀರಾ? ಅಥವಾ ಶವದ ಆ ಒಂದು ಈಗ ಯಾರಿಗೆ ಹ್ಯಾಂಡ್ ಓವರ್ ಮಾಡ್ತೀರಾ? ತಗೊಂಬಂದು ಅದನ್ನ ಫ್ರಿಜ್ ಅಲ್ಲಿ ಇಟ್ಕೊಂತೀರಾ? ಅಥವಾ ತಗೊಂಬಂದು ಅದನ್ನ ಏನಾದ್ರು ಮ್ಯೂಸಿಯಂ ಅಲ್ಲಿ ಇಟ್ಟು ಎಸ್ ಧರ್ಮಸ್ಥಳದ ಸಿಕ್ಕಂತ ಅಂತ ಏನಾದ್ರು ಅದು ಆ ಮ್ಯೂಸಿಯಂ ಇಟ್ಟಲ್ಲಿ ಏನಾದ್ರು ಖಾಸಗಿ ಮಾಡ್ತೀರಾ? ಯಾಕೆ ಇಷ್ಟೊಂದು ದೊಡ್ಡ ಬೇಜವಾಬ್ದಾರಿ? ಅದಕ್ಕೆ ಸ್ನೇಹಿತರ ನಿಮ್ಗೆಲ್ಲ ಹೇಳೋದು, ನಮ್ಮಂತವ್ರು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಯಾಕೆ ಸಿ ಎಂ ಆಗ್ಬೇಕು ಅಂತಂದ್ರೆ ಸಾಮಾನ್ಯ ಜನರ ಪರವಾಗಿ ಕೆಲಸ ಮಾಡಕ್ಕೆ ಯಾವ ಎಂ ಎಲ್ ಎನೂ ಇಲ್ಲ, ಎಲ್ಲ ಶ್ರೀಮಂತರ ಪರವಾಗಿ, ಪವರ್ ಅಲ್ಲಿರೋ ಪರವಾಗಿ. ಅಂದ್ರೆ ಪ್ರಜ್ವಲ್ ಮತ್ತೆ ದರ್ಶನ್ ಕೇಸಲ್ಲಿ ತಮ್ಮ ತಮ್ಮ ರಾಜಕೀಯ ತೀಟೆಗಳನ್ನ ತೀರ್ಸ್ಕೊಳಕ್ಕೆ ದರ್ಶನ್ ಕೇಸಲ್ಲಿ ವರ್ಕ್ ಆಗಿದ್ದು ರಾಮನಗರದ ರಾಜಕಾರಣಿ ಅಂತಾರೆ, ರಾಮನಗರಕ್ಕೆ ಅವ್ರ ಸಂಬಂಧ ಅಂತಾರೆ. ಸಾರಿ, ದರ್ಶನ್ ಕೇಸಲ್ಲಿ ಅಲ್ಲ, ದರ್ಶನ್ ಕೇಸಲ್ಲಿ ಒಬ್ರು ರಾಜಕಾರಣಿ ಕೆಲಸ ಮಾಡಿದ್ರು, ಅದಕ್ಕೋಸ್ಕರ ಅವ್ರನ್ನ ಜೈಲ್ಗೆ ಹಾಕಕ್ಕಾಯ್ತು. ಪ್ರಜ್ವಲ್ ಕೇಸಲ್ಲಿ ಇನ್ನೊಬ್ಬ ಕನಕಪುರ ರಾಜಕಾರಣಿ ಕೆಲಸ ಮಾಡೋದಕ್ಕೆ ಕನ್ವಿಕ್ಷನ್ ಆಯ್ತು. ಆ ಧರ್ಮಸ್ಥಳದ ಕೇಸಲ್ಲಿ ಎಲ್ಲಾ ಪಾರ್ಟಿಯವರು ಅವರ ಏನೋ ಕೊಲೆಗಾರ ಪರವಾಗಿ, ಹಾಗಾಗಿ ತನಿಖೆನೇ ನಿಲ್ಸಂಗಾಯ್ತು ಅನ್ನೋದು ಇವತ್ತು ಇವ್ರು ಕೊಡ್ತಾರಂತ ವಿಚಾರ. ಜನ ಎಚ್ಚೆತ್ತು ನೋಡ್ತಾ ಇದ್ದಾರೆ, ರಿಯಾಕ್ಷನ್ ಮಾಡದಿರ್ಬೋದು. ಕಾಂಗ್ರೆಸ್, ಬಿಜೆಪಿ ನಿಮ್ಮಿಬ್ಬರಿಗೂ ಬುದ್ಧಿ ಕಲ್ಸೇ ಕಲಿಸ್ತಾರೆ. ನೀವು ಏನೇ ಮಾಡಿ ಒಂದಂತೂ ನಿಜ, ಈ ಎಸ್ ಐ ಟಿ ತನಿಖೆ ಸರ್ಕಾರ ಏನಾದರೂ ಕೊಲೆಗಾರ ಪರವಾಗಿ ನಿಂತು ಏನಾದರೂ ಎಸ್ ಐ ಟಿನ ಎಸ್ ಐ ಟಿನ ದಿಕ್ತಪ್ಸಕ್ಕೆ ಅಥವಾ ಸ್ಥಗಿತ ಮಾಡಕ್ಕೆ ಅಥವಾ ಮಾಡಿದ್ರೆ ಖಂಡಿತವಾಗಿ ಈ ಮ್ಯಾಟ್ರು ನ್ಯಾಯಾಲಯದ ಮುಂದೆ ಹೋಗುತ್ತೆ. ಒನ್ಸ್ ನ್ಯಾಯಾಲಯ ಟೇಕ್ ಓವರ್ ಮಾಡಿದ್ರೆ ನಿಮ್ಮೆಲ್ಲರಿಗೂ, ಇನ್ಕ್ಲೂಡಿಂಗ್ ಯಾರ್ಯಾರು ಆಟ ಆಡಿದ್ರಿ ಇವಾಗ ಅವ್ರೆಲ್ಲರ ಮೇಲೂ ಕೂಡ ಒಂದು ಮಟ್ಟದ ಷಡ್ಯಂತ್ರದ ತನಿಖೆ ಆಗೇ ಆಗುತ್ತೆ ಅಂತ ಹೇಳುತ್ತಾ, ನಾವ್ ಯಾರು ಎದುರಲ್ಲ. ಯಾಕಂತಂದ್ರೆ ನೀವೆಲ್ಲ ಒಂದಾಗಿದೆ ಅಂತ ನಮ್ಗೆಲ್ಲ ಗೊತ್ತಿದೆ. ಬುದ್ಧಿ ಕಲ್ಸೇ ಕಲಿಸ್ತಾರೆ ಜನ ನಿಮ್ಗೆ. ಇವತ್ತು ಅಧಿಕಾರ ಇದೆ ಅಂತೆಲ್ಲ ಇಷ್ಟೆಲ್ಲ ಹುಚ್ಚಾಟ ಮಾಡ್ತಾ ಇದ್ದೀರಾ, ಖಂಡಿತವಾಗಿ ಜನ ಬುದ್ಧಿ ಕಲ್ಸೇ ಕಲಿಸ್ತಾರೆ. ಬಟ್ ಒಂದಂತೂ ನಿಜ, we will wait and watch. ನಾವು ಕೂಡ ಯಾರು ಭಯ ಬೀಳೋರು, ದಿಕ್ ತಪ್ಪೋರು ಯಾರೂ ಇಲ್ಲ. We know we know ತಪ್ಪಿತಸ್ಥರಿಗೆ ಅರೆಸ್ಟ್ ಆಗೇ ಆಗ್ತಾರೆ, ಜೈಲ್ಗೆ ಹೋಗೇ ಹೋಗ್ತಾರೆ, ಶಿಕ್ಷೆ ಆಗೇ ಆಗುತ್ತೆ. ನೀವ್ ಏನೇ ಹುಚ್ಚಾಟ ಮಾಡಿ, ಒಂದಂತೂ ನಿಜ, ಮೇಲೊಬ್ಬ ಇದ್ದಾನೆ, ಅವನು ಜನರ ಪರವಾಗಿ, ನ್ಯಾಯದ ಪರವಾಗಿದ್ದಾನೆ, ನಮ್ಮ ಪರವಾಗಿದ್ದಾನೆ. ಅವನಿರ್ಬೇಕಾರೆ ನಿಮ್ಮ ನಿಮ್ ಬಗ್ಗೆ ಎಲ್ಲ ನಾವ್ ಯಾರು ತಲೆ ಕೆಡ್ಸ್ಕೊಂಡು ಅಂತ ಹೇಳುತ್ತಾ, ಮಾಡಿ ಎಸ್ ಐ ಟಿನ ನಿಲ್ಸಾಕಿ, ಮುಚ್ಚಾಕಿ, ಆ ಬಿಜೆಪಿ ಅವ್ರಿಗೆ ಎದುರ್ಕೊಂಡು ಮತ್ತೆ ಈ ಈ ಈ ಈ ದೊಡ್ಡಸ್ತಿಕೆ ಕಾಂಗ್ರೆಸ್ ಸರ್ಕಾರ ಬೇಕಾಗಿತ್ತ? ಎಷ್ಟು ಬೇಜವಾಬ್ದಾರಿ ಜನ ಅಲ್ವಾ? dkshivakumar ಅವರು ಸ್ಟೇಟ್ಮೆಂಟ್ ಮಾಡ್ತಾರೆ, ಎಸ್ ಐ ಟಿ ರಿಪೋರ್ಟೇ ಬಂದಿಲ್ಲ, ಸ್ಟೇಟ್ಮೆಂಟ್ ಮಾಡ್ತಾರೆ ಖಾಲಿ ಡಬ್ಬ ಅಂತ. ಪರಮೇಶ್ವರ್ ಏನೋ ಏನೋ ಸ್ಟೇಟ್ಮೆಂಟ್ ಮಾಡ್ತಾರೆ ಖಾಲಿ ಡಬ್ಬ ಅಂತ. ಮತ್ತೆ ಯಾವ ರಿಪೋರ್ಟ್ ಇಲ್ದ್ರೆ ಹೆಂಗೆ ಹೆಂಗೆ ನೀವೆಲ್ಲ ಸ್ಟೇಟ್ಮೆಂಟ್ಗಳನ್ನ ಕೊಡ್ತೀರಾ ನೀವು? dineshgundurao ಲೆಫ್ಟಿಸ್ಟ್ ಅಂತ ಹೇಳ್ತೀರಾ, ಎಸ್ ಐ ಟಿ ರಿಪೋರ್ಟ್ ಇದೆಯಾ ನಿಮ್ ಬಳಿ? ಇಲ್ಲ ಅಂದ್ರೆ ಯಾವ ಯಾವ ಮಟ್ಟದಲ್ಲಿ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾ ಇದ್ದೀರಾ? ಹಾ, ಅಲ್ಲಿಗೆ ಹೋಗಿ ಅವ್ರ ಕಾಲುಗಳಿಗೆ ಬಿದ್ದು, ಹಾ ಅವ್ರ ಕಾಲುಗಳಿಗೆ ಬಿದ್ದ ಮೇಲೆ ನೀವು ನ್ಯಾಯ ಕೊಡ್ತೀರಿ ಅಂತ ಜನರಿಗೆ ನಂಬಿಕೆ ಇದೆಯಾ? ಖಂಡಿತ ಇಲ್ಲ. We will challenges. Thank you.